ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡ್ರಿ. ನಿಷ್ಕಾಮವಾಗಿ ಪ್ರೀತಿ ಮಾಡುವವರು ಜಗತ್ತಿನಲ್ಲಿ ಯಾರಾದ್ರೂ ಇದ್ರ ಅವ್ರ ಹೆತ್ತ ತಂದೆ ಮತ್ತು ತಾಯಿ ಮಾತ್ರ. ಅದಕ್ಕೆ ಅಂಥ ತಾಯಿಯಲ್ಲೇ ದೇವರನ್ನ ಕಾಣಬೇಕು ಅಂತ ಅವ್ರು ಹೇಳ್ತಾರೆ. ಅದನ್ನ ಮಕ್ಕಳಿಂದಲೇ ಅದನ್ನು ನಾವು ಅವ್ರಿಗೆ ಸಂಸ್ಕಾರ ಕೊಡಬೇಕು. ಅದಕ್ಕೆ ನಮ್ಮ ಭಾರತ ದೇಶದಲ್ಲಿ ತಂದೆ ತಾಯಿ ನಮಸ್ಕಾರ ಮಾಡಿ ಹೊರಗೆ ಹೋಗು ಅಂತ ಹೇಳಿ ಯಾಕೆ ಹೇಳ್ತಿದ್ರು, ಅದು ರೂಢಿ ಬರಲಿ ಅಂತ ತಿಳ್ಕೊಂಡು, ಅದು ಅಭ್ಯಾಸ ಆಗಲಿ ಅಂತ ತಿಳ್ಕೊಂಡು ಸಣ್ಣವರಿದ್ದಾಗನೇ ಅಜ್ಜ ಅಜ್ಜಿ ಅವ್ವ ಅಪ್ಪ ನಮಸ್ಕಾರ ಮಾಡೇ ಹೊರಗೆ ಹೋಗ್ತಿದ್ರು, ಸಾಲಿಗೆ ಹೋಗ್ತಿದ್ರು. ಅವಾಗ 8th class ಒಬ್ಬ ಹುಡುಗ ಸಾಲಿಗೆ ಹೊಂಟಿದ್ದ. ತಾಯಿಗೆ ಜ್ವರ ಬಂದು ಮಲ್ಕೊಂಡಾಳ. ಅವ್ವ ಅಂತಾಳ, ಮಗ ನನಗೆ ಯಾಕೋ ಹೇಳಕ್ಕಾಗ್ತಾ ಇಲ್ಲ, ಕಣ್ಣಿಗೆ ಚಕ್ರ ಬಂದಂಗೆ ಆಗ್ತದ, ಅದಕ್ಕೆ ಒಂದು ಸ್ವಲ್ಪ ಕಸ ಹೊಡೆದು ಹೋಗು, ನೆಲ ಒರೆಸು, ಹಾಲು ತಂದು ಕಾಸಿಡು, ಹಾಸಿಗೆ ಮಡಚಿಡು ಅಂತ ಅಂದಳು ಅವ್ರವ್ವ.